ಲಾಫಿಂಗ್ ಬುದ್ಧ ಇಲ್ಲ, ಶೂಟಿಂಗ್ ಮುಗ್ದಿರ್ಲಿಲ್ಲ. ಲಾಫಿಂಗ್ ಬುದ್ಧ ಇನ್ನೂ ರಿಲೇ ಮುಗ್ದಿರ್ಲಿಲ್ಲ. ಅದಕ್ಕೆ ಈ, ಈ ಸಿನಿಮಾದಲ್ಲೂ ಅದೇ ಸೈಜಲ್ಲೇ ಇದ್ದೀನಿ ನಾನು, ಲಾಫಿಂಗ್ ಬುದ್ಧ ಸೈಜಲ್ಲೇ ಇದ್ದೀನಿ. ಅವಾಗಿನ್ನೂ ಲಾಫಿಂಗ್ ಬುದ್ಧ ಶೂಟಿಂಗ್ ಆಗಿರಲಿಲ್ಲ, ಬಟ್ ಅನೌನ್ಸ್ ಆಗಿತ್ತು. ಅನೌನ್ಸ್ ಆದಮೇಲೆ ಅಣಜಿ ಸರ್ ಅದು ಎಲ್ಲಿ ಕ್ಯಾಚ್ ಹಾಕಿದ್ರು ಗೊತ್ತಿಲ್ಲ, ಈ ನನ್ನ ಮಗ ಇವನೊಬ್ಬ ಬಡ್ಡಿ ಮಗ ಇದಾನಲ್ಲ ಅಂತ ಹುಡುಕಿ ನನ್ನ ಹತ್ರ ಬಂದರು. ಸೊ ಇಡೀ ಇಡೀ ತಂಡಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ. ಒಂದೇ ಮಾತಲ್ಲಿ ಅಲ್ಲಿಂದ ಶುರು ಮಾಡ್ಕೊಂಬಂದ್ರೆ ಹಳೆ ಗೆಳೆಯ, ಬಟ್ ಜೊತೆಲಿ ಕೆಲಸ ಮಾಡಿರ್ಲಿಲ್ಲ, ಒಟ್ಟಿಗೆ ಕೆಲಸ ಮಾಡಿದ್ವಿ. ಆ್ಯಂಡ್ ಸುಮಾರು ಜನ ಕೇಳಿದ್ರು, ಆ, ಇನ್ನೊಬ್ಬರು ಸೆಕೆಂಡ್ ಹೀರೋ ಇದಾರಲ್ಲ ಅವ್ರನ್ನೂ ಶೆಟ್ರು ಅಂತ ಹಾಕೊಂಡಿದ್ದೀರಾ, ನೀವೇ ಸಜೆಸ್ಟ್ ಮಾಡಿದ್ದ, ನೀವು ಇನ್ನೊಂದು ಗ್ಯಾಂಗ್ ಕಟ್ತಾ ಇದ್ದೀರಾ, ಇನ್ನೊಬ್ಬ ಹೀರೋನ್ ತರ್ತಾ ಇದ್ದೀರಾ ಅಂತ. ನಾನು ಹೇಳಿದೆ, ಅವ್ನು ಶೆಟ್ಟಿ ಅಂತ ಗೊತ್ತಾಗಿದೆ ನಂಗೆ ಶೂಟಿಂಗ್ ಹೋದ್ಮೇಲೆ ಗುರು ಅಂತ. ಆಮೇಲೆ ಅದೇ ಘಟ್ಟದ ಮೇಲೆ ಘಟ್ಟದ ಕೆಳಗೆ ಅಷ್ಟೇ ಡಿಫ್ರೆನ್ಸು ಸರ್ನೇಮ್ಗೆ. ಸೊ ಅವನು ಅವ್ ಅವನದು ಸುಮಾರಷ್ಟು ಸಾಮ್ರಾಟದ ವಿಡಿಯೋಗಳು ನಾನು ಕೂಡ ನೋಡಿದ್ದೀನಿ. ಅಂದ್ರೆ ಈ ಪುರ್ಸೊತ್ತಿದ್ದಾಗ ಇನ್ಸ್ಟಾಗ್ರಾಮಲ್ಲಿ ತಿರುಗಿಸ್ತಾ ಆ, ಸುಮಾರಷ್ಟು ಕಾಮಿಡಿ ವಿಡಿಯೋಸ್ಗಳನ್ನ ಅವ್ನು ಮಾಡ್ತಾನೆ ಬರ್ತಿದ್ದಾನೆ. ಆ್ಯಂಡ್ ಅವನು ಮತ್ತೆ ಅವನ ಬೇಬಿ ಇಬ್ರು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ರು. ಸೊ ನಂಗೆ ಅವ್ನು ಫಸ್ಟ್ ದಿನ ನೋಡಿದಾಗಲೇ ನಿಮ್ಮನ್ನೆಲ್ಲೋ ನೋಡಿದ್ದೀನಿ ನಾನು ಅಂದೆ. ಆಮೇಲೆ ಸರ್ ನಾನು ಅದೇ ವೀಡಿಯೋಸ್ ಮಾಡ್ದೆ, ಕರೆಕ್ಟ್ ಕರೆಕ್ಟ್ ನಿಮ್ಮನ್ನ ನೋಡಿದ್ದೀನಿ, ಸಖತ್ತಾಗಿ ಮಾಡ್ತೀರಾ ನೀವು ಅಂತ. ಸರ್ ನಿಮ್ಮ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಭಯ ಆಗ್ತಾ ಇದೆ ಸರ್ ಅಂತ. ನಾನು ಹೇಳ್ದೆ, ನಾನು ದೆವ್ವ ಭೂತ ಅಲ್ಲಪ್ಪ, ನೀವು ಅಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತೀರೋ ಇಲ್ಲೂ ಅಷ್ಟೇ ಮಾಡ್ಬಿಡಿ, ಮುಗಿದೋಯ್ತು ಅಂತ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ, ಈ ಸಿನಿಮಾದಲ್ಲಿ ಡ್ಯಾನ್ಸ್ ಇಲ್ಲ ಅಂತ ಯಾರಿಗಾದ್ರೂ ಬೇಜಾರಾದ್ರೆ ಪ್ರಮೋದ್ ಶೆಟ್ಟರ್ ಕಡೆಯಿಂದ ಆ ಕೊರಗನ್ನ ಅವನು ನೀಗ್ಸಿದ್ದಾನೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾನೆ. ಸೊ ನನಗೆ ಬರಲ್ಲ, ಅವನಿಗೆ ಬರುತ್ತೆ. ಆ, ಮೂರನೇದಾಗಿ ನಮ್ಮ ಎಡಿಟ್ರು ಈ, ಈ ಓವರ್ ಆಲ್ ಸಿನಿಮಾನ ಎಡಿಟ್ ಮಾಡಿ ಒಂದ್ಸರಿ ಡೈರೆಕ್ಟರ್ ಕರೆದ್ರು, ಒಂದ್ಸರಿ ನೀವು ನೋಡ್ಬಿಡಿ ಸರ್ ಅಂತ. ನೋಡಕ್ಕೆ ಅಂತ ಕೂತ್ಕೊಂಡೆ, ಸರ್ರಂತ ಹೊಟ್ಟೋಯ್ತು ಸಿನಿಮಾ, ಅಲ್ಲೇ ಮುಗ್ದೇ ಹೋಯ್ತೇನೋ ಅಂದೆ. ಎಡಿಟ್ರು ಯಾಕೆ ಸರ್ ಯಾಕೆ ಸರ್ ಚೆನ್ನಾಗಾಗಿಲ್ವ ಅಂದ. ಚೆನ್ನಾಗಾಗಿದೆ, ಉಸಿರಾಡಕ್ಕಾದ್ರೂ ಜಾಗ ಕೊಡು ಜನರಿಗೆ ಅಂದೆ. ಸುಯಿ ಅಂತ ಹೊಟ್ಟೋಯ್ತು. ಮೋಸ್ಟ್ಲಿ ನಾನು ಅರ್ಧ ಗಂಟೆಲಿ ಪಿಕ್ಚರ್ ಮುಗ್ದೋಯ್ತು ಅನ್ಕೊಂಡೆ. ಎಷ್ಟು ಕಷ್ಟಪಟ್ಟು ಮಾಡೋದಲ್ಲೋ, ನಲ್ವತ್ತು ದಿನ ಐವತ್ತು ದಿನ ಶೂಟ್ ಮಾಡಿದ್ದು ಹಿಂಗ್ ಹೊಟ್ಟೋಯ್ತಲ್ಲ. ಆಮೇಲೆ ಕರೆಕ್ಷನ್ ಮಾಡ್ಕೊಂಡು ಆ ಬ್ರೀದಿಂಗ್ ಸ್ಪೇಸ್ ಕೊಟ್ಕೊಂಡು ಎಲ್ಲೂ ಜನಕ್ಕೆ ಬೋರ್ ಆಗದೆ ಇರೋ ಥರ, ಎಲ್ಲೂ ಯಾರಿಗೂ ಬೇಜಾರಾಗದೆ ಇರೋ ಥರ ಆ ಪಂಚಿಂಗ್ ಲೈನ್ಸನ್ನ ಎಡಿಟ್ ಮಾಡೋದು ತುಂಬ ಕಷ್ಟ ಕಾಮಿಡಿ ಸಿನಿಮಾಗಳಲ್ಲಿ. ಸೊ ಅದನ್ನ ಅದ್ಭುತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಅವ್ರಿಗೂ ಧನ್ಯವಾದಗಳು. ಆ್ಯಂಡ್ ಅಣ್ಜಿ ಸರ್ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಸಾಕಷ್ಟು ಲೆಜೆಂಡ್ಸ್ಗಳನ್ನ ಲೆಜೆಂಡ್ಗಳಿಗೆ ಕ್ಯಾಮ್ರಾ ಹಿಡಿದಂಥವ್ರು. ಅವ್ರು ಹೇಳಿದ್ರು, ಸುಮಾರು ವರ್ಷ ಆಯ್ತು ನಾನು ಕ್ಯಾಮ್ರಾ ಹಿಡಿದೆ ಶೆಟ್ರೆ, ನಿಮ್ಮ ಸಿನಿಮಾ ಅಂತ ನಾನು ನಾನೇ ಕ್ಯಾಮ್ರಾಮನ್ ಆಗಿ ಬರ್ತಾ ಇದ್ದೀನಿ ಅಂತ, which is biggest support. And Rajashekhar ಅವರು ಶುರುವಲ್ಲಿ ಆ, ಪ್ರತಿಯೊಬ್ಬ ನಿರ್ದೇಶಕನು ತಾನು ಹೊಸ ಹೆಜ್ಜೆ ಇಡ್ತೀನಿ ಅಂತಾನೆ ಅನ್ಕೋತಾನೆ. ಅವನು ಎಷ್ಟೇ ಸಿನಿಮಾಗಳು ಮಾಡಿದ್ರು ಆ ಸಿನಿಮಾ ಮಾಡ್ಬೇಕಾದ್ರೆ ನಾನು ಹೊಸ ಹೆಜ್ಜೆ ಇಡ್ತೀನಿ ಅಂತ ಅನ್ಕೋತಾನೆ. ಆ ಥರದಲ್ಲಿ ಆ, ಈ ಸಿನಿಮಾಗೂ ಕೂಡ ಅವರ ಅವ್ರ ಯಂಗೆಸ್ಟ್ ಫೇಸ್ ಅಂತ ಹೇಳ್ಬೋದು. ಅಂದ್ರೆ ಆ, ವಯಸ್ಸಾಗ್ತಾ ಇದ್ದಂಗೂ ನಮ್ಮ ಥಾಟ್ಸು ಇವತ್ತಿನ ಜನ್ರೇಷನ್ಗೆ ಮ್ಯಾಚ್ ಆಗ್ತಾ ಹೋಗ್ಬೇಕು. ಸೊ ಆ ರೀತಿಯಲ್ಲಿ ಇವತ್ತಿನ ಜನ್ರೇಷನ್ಗೆ ಬೇಕಾಗಿರೋ ಥರದ ಹಾಸ್ಯಮಯ ಡೈಲಾಗ್ಗಳನ್ನಾಗಿರ್ಬೋದು ಅಥವಾ ಅದರ ಚಿತ್ರೀಕರಣ ಆಗಿರ್ಬೋದು ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. So thank you sir, thank you so much. And AdyaPriya ಅವರು, ಅವರು ಇಲ್ಲಿ ನೋಡಕ್ ಹಂಗೆ ಕಾಣ್ತಾರೆ. ನೀವು ಹೇಳಿದ್ರಲ್ಲ ಅಣ್ಣ ಸಾಂಗು, ಆ ಸಾಂಗನ್ನ ನನ್ನ ಕೈಲಿ ಮಾಡಿಸಿದ್ದು ಕೊರಿಯೋಗ್ರಫರ್ ಜೊತೆಲಿ ಇವರು. ಇಲ್ಲಾಂದ್ರೆ ನಾನು ನಡ್ಗೋಗ್ಬಿಡ್ತಾ ಇದ್ದೆ, ಮೋಸ್ಟ್ಲಿ ಥೈಲ್ಯಾಂಡಿಂದ ನೆಕ್ಸ್ಟ್ ಫ್ಲೈಟ್ ಹಾಕೊಂಡು ವಾಪಸ್ ಹೊಡ್ಕೊಂಡ್ಬಿಡ್ತಾ ಇದ್ದೆ, ಏ ಇದೆಲ್ಲ ಆಗಲ್ಲ ನನ್ನ ಕೈಲಿ ಅಂತ. ಸೊ ಆ ಥರದಲ್ಲಿ ನನಗೆ ಲಿಟ್ರಲಿ ಸಪೋರ್ಟ್ ಮಾಡಿಕೊಂಡು ಆ ಸಾಂಗ್ ಪೋರ್ಷನ್ಸಲ್ಲಿ, ಯಾ ಆ್ಯಕ್ಟಿಂಗ್ ಅಂತ ಬಂದಾಗ ನಾವೆಲ್ಲ ಆ, ಬೇರೆ ಬೇರೆ ಕೋ ಆರ್ಟಿಸ್ಟ್ಗಳಿಗೆ ಭಾಳಷ್ಟು ಸಪೋರ್ಟ್ ಮಾಡ್ತೀವಿ. ಆ ಥರ ಇವರು ಕೂಡ ಇಂಪ್ರೂವೈಸೇಷನ್ಸ್ ಬೇರೆ ಬೇರೆ ಕ್ಯಾರೆಕ್ಟರ್ಗಳ ಜೊತೆ ಮಾಡ್ತಾ ಅವರು ಕೂಡ ತುಂಬ ಚೆನ್ನಾಗಿ ಕೈ ಜೋಡಿಸಿದ್ದಾರೆ, ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ, ಅವ್ರಿಗೂ ಕೂಡ ನಾನು thanks ಹೇಳ್ತೀನಿ. ಆ್ಯಂಡ್ ಪ್ರಕಾಶ್ ಅವರು ಈ ಸಿನಿಮಾದ ಫೋರ್ಸ್ ಹೆಂಗಿತ್ತು ಅಂದರೆ, ಸರ್ ಹೇಳ್ದಂಗೆ ಯಾವತ್ತು ನಾವು ಮಾತುಕತೆ ಮುಗಿಸಿದ್ವಿ, ಮಾರನೇ ದಿನಾನೇ ಫೋನ್ ಮಾಡಿದ್ರು, ಸರ್ ಅಡ್ವಾನ್ಸು ಅಗ್ರಿಮೆಂಟು ಅಂತ. ಸರ್ ಇನ್ನೂ ಉಸಿರಾಡ್ತಾ ಇದೀವಿ, ಒಂಚೂರು ಸ್ಕ್ರಿಪ್ಟನ್ನ ರೀವರ್ಕ್ ಮಾಡೋಣ, ಇನ್ನೂ ಒಂಚೂರು ಚೆನ್ನಾಗಿ ಮಾಡೋಣ, ಅದನ್ನೆಲ್ಲ ಮಾಡೋಣ ಸರ್, ಫಸ್ಟ್ ನೀವು ಬಂದ್ಬಿಡಿ, ಇದು ಸೈನ್ ಮಾಡ್ಬಿಡಿ, ಇದು ತೊಗೊಂಬಿಡಿ, ಈಗ ಮುಂದಿನ ತಿಂಗಳು ಈ ತಿಂಗಳು ಡೇಟ್ ಕೊಟ್ಬಿಡಿ, ನಾವು ಶೂಟಿಂಗ್ ಮಾಡೋಣ. ಸರ್ ಇನ್ನೂ ಒಂಚೂರು ಉಸಿರಾಡೋಕ್ಕೆ ಟೈಮ್ ಕೊಡಿ ಸರ್, ಏನಾದ್ರು ಮಾತಾಡ್ತೀನಿ ನಾನು ಡೈರೆಕ್ಟರ್ ಜೊತೆ, ಇನ್ನೇನಾದ್ರು ಇಂಪ್ರೂವೈಸ್ ಮಾಡೋಣ. ಸೊ ಅಷ್ಟು ಫಾಸ್ಟ್ ಆಗಿದ್ರು. ಟೋಟಲ್ ಸಿನಿಮಾನ ಮೂವತ್ತು ದಿನಗಳಲ್ಲಿ ಆ, ಒಂದೇ ಜಾಗದಲ್ಲಿ ಇದ್ಕೊಂಡು ಚಿಕ್ಕಮಂಗ್ಳೂರಲ್ಲಿ ಅಲ್ಲೇ ಉಳ್ಕೊಂಡು ಅಲ್ಲೇ ಶೂಟಿಂಗ್ ಮಾಡಿ ಆ, ಇಡೀ ಸಿನಿಮಾವನ್ನ ಮುಗಿಸಿದ್ವಿ. ಮೂವತ್ತು ದಿನಗಳ ಕಾಲದಲ್ಲಿ ಮುಗಿದಂಥ ಎಂಬತ್ತೈದು ಶೇಕಡ ಎಂಬತ್ತೈದು ಪರ್ಸೆಂಟ್ ಸಿನಿಮಾ. ಅದಾದ್ಮೇಲೆ ಒಂದು ಫೈಟು, ಎರಡು ಮೂರು ಸಾಂಗ್ ಅಷ್ಟೇ ಬಾಕಿ ಇದ್ದಿದ್ದು. ಸೊ ಅದಷ್ಟನ್ನು ನಾವು ಬೇರೆ ಬೇರೆ ಭಾಗಗಳಲ್ಲಿ ಮಾಡಿದ್ವಿ, ಶೂಟ್ ಮಾಡಿದ್ವಿ. ಆ್ಯಂಡ್ ಅದೆಲ್ಲದಕ್ಕೂ ಅದ್ಭುತವಾಗಿ ನಿಂತಂಥ ಪ್ರಕಾಶ್ಗೆ ಮೊದಲನೇ ಬಾರಿಗೆ ನಿರ್ಮಾಪಕರಾಗಿ ಬರ್ತಾ ಇದ್ದಾರೆ ಫುಲ್ ಫ್ಲೆಡ್ಜ್ ಆಗಿ. ಸೊ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಯಾಕಂದ್ರೆ ಇಲ್ಲಿ ಸುಮಾರಷ್ಟು ನಿರ್ಮಾಪಕರಿದ್ದೀವಿ. ಮೋಸ್ಟ್ ಸೀನಿಯರ್ ಅಣಜಿ ನಾಗರಾಜ್ ಅವರು ಕೂಡ ಪ್ರೊಡ್ಯೂಸರು, ಆ ಕಡೆ ಮೂಲೆಯಲ್ಲಿ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರು, ಸೊ ನಾನು ಕೂಡ ಪ್ರೊಡ್ಯೂಸರು. ಸೊ ಇಷ್ಟೆಲ್ಲ ಪ್ರೊಡ್ಯೂಸರ್ಗಳಿಗೆ ಒಬ್ಬ ಪ್ರೊಡ್ಯೂಸರ್ನ ಕಷ್ಟ ಅರ್ಥ ಆಗುತ್ತೆ. ಸೊ ಅವರು ಆದಷ್ಟು ಈ ಸಿನಿಮಾದ ಮೂಲಕ ಅವ್ರ ಮನೆಯವರು, ಅವ್ರ ಸಂಸಾರದವರು, ಪ್ಲಸ್ ಅವ್ರ ಹೆಂಡತಿ ShabaashBaddimagney ಅನ್ಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. And not but not the least, ನಮ್ಮ ಡ್ಯಾನ್ಸ್ ಮಾಸ್ಟ್ರು ಇಲ್ಲಿಂದ ಹೋಗ್ತಾ ನನಗೆ ಹಾರಿಸಿದ ಕಾಗೆನೇ ಬೇರೆ, ಅಲ್ಲಿ ತೋರಿಸಿದ ಕಾಗೆನೇ ಬೇರೆ, ಎಡಿಟ್ ಆದ್ಮೇಲೆ ನಾನು ನೋಡಿದ ಕಾಗೆನೇ ಬೇರೆ. ಇದು ಅರ್ಥವೇ ಆಗ್ಲಿಲ್ಲ ನನಗೆ. ಇಲ್ಲಿಂದ ಹೋಗ್ತಾ ಏರ್ಪೋರ್ಟಲ್ಲೇ ಲಾಕ್ ಮಾಡ್ಕೊಂಡು ನಾನು ಹೇಳಿದ್ದೆ, ಮಾಸ್ಟ್ರೇ ನೀವು ಅಪ್ಪು ಸರ್ಗೆಲ್ಲ ಸ್ಟೆಪ್ ಹೇಳ್ಕೊಟ್ಟಿದ್ದೀರಾ, ನಮಗೆ ಡ್ಯಾನ್ಸ್ ಮಾಡಕ್ ಬರೋದಿಲ್ಲ, ದಯವಿಟ್ಟು ಬಿಟ್ಟುಬಿಡಿ. ನಾವು ಅನಂತ್ ನಾಗ್ ಸರ್ ಥರ ಕೈ ಹಿಡ್ಕೊಂಡು ನಡ್ಕೊಂಡು ಹೋಯ್ತೀವಿ, ನಡ್ಕೊಂಡ್ ಬರ್ತೀವಿ, ಇಷ್ಟೇ ನಮಗೆ ಬರೋದು, ಹಿಂಗೆ ಮಾಡಿಸಿ ಅಂದ. ಏ ಸರ್ ನೀವು ತಲೆನೇ ಕೆಡ್ಸ್ಕೊಬಿಡಿ, ನಿಮ್ಮನ್ನೇನು ಡ್ಯಾನ್ಸ್ ಮಾಡ್ಸಲ್ಲ, ನೀವು ಬರೀ ವಾಕ್ ಮಾಡ್ತಾರೆ ಸರ್, ಮೇಡಮ್ ಡ್ಯಾನ್ಸ್ ಮಾಡ್ತಿರ್ತಾರೆ ಅಂದರು. ಹಾಂ ಹೌದಾ ಮೇಡಮ್ ಡ್ಯಾನ್ಸ್ ಬರುತ್ತೆ ಮಾಡ್ಕೋತಾರೆ ಅಂತ ನಾನು ಸುಮ್ಮನೆ ಇದ್ದೆ. ಅಲ್ಲಿ ಹೋದ್ಮೇಲೆ ಸರ್ ಹೆಂಗೂ ಬರ್ತಾ ಇದ್ದೀರಾ, ಒಂದು ಸ್ಟೆಪ್ ಹಾಕೊಂಬಂದ್ಬಿಡಿ ಸರ್, ಹಂಗೆ ಹಿಂಗೆ ಸುಮ್ಮನೆ ಹಿಂಗೆ ಅನ್ನಿ ಸಾಕು ಅಂತ. ಆ ಸುಮ್ಮನೆ ಹಿಂಗೆ ಏನು ಸಖತ್ತಾಗಿ ಮಾಡ್ತೀರಾ ಸರ್, ಇನ್ನೊಂದು ಕೈನೂ ಹಿಂಗೆ ಅನ್ಬಿಡಿ ಸರ್. ಅಲ್ಲ ಡ್ಯಾನ್ಸು ಸ್ಟೆಪ್ ಆಗ್ಬಿಡುತ್ತಲ್ಲ, ಏನಾಗಲ್ಲ ಸರ್, ಫಸ್ಟ್ ಈ ಕೈ ಹಿಂಗನ್ನಿ, ನೆಕ್ಸ್ಟ್ ಈ ಕೈ ಹಿಂಗನ್ನಿ, ಮುಗೀತು ಬನ್ನಿ ಅಂತ. ನಾನು ಒಳ್ಳೆ ಈ ಪಿ ಟಿ ಮಾಸ್ಟರ್ ಹೇಳ್ಕೊಟ್ರೆ ಕಲಿತಾರಲ್ಲ ಹಂಗೆ ಕಲಿತಾ ಇದ್ದೆ ಅವ್ರು ಹೇಳಿದ್ದನ್ನ. ಬಟ್ ಸಿನಿಮಾದ ಅಂದ್ರೆ ಸಾಂಗಿನ ಔಟ್ಪುಟ್ ನೋಡಿದಾಗ ನನಗೂ ಆಶ್ಚರ್ಯ ಆಯಿತು, ದಿಗ್ಭ್ರಾಂತನಾದೆ. ನನ್ನ ಹೆಂಡತಿ ಆ್ಯಸ್ ಯೂಶುವಲ್ ಇವರೆಲ್ಲೋ ವಿಡಿಯೋ ಮಾಡಿದ್ದ ಸಾಮ್ರಾಟು, ಸಾರ್ ಏನು ರೊಮ್ಯಾನ್ಸ್ ಮಾಡ್ಬಿಟ್ಟಿದ್ದೀರಾ ಸಾರ್ ಅಂತ. ಅದೇ ಸಿಚುವೇಶನ್ ಇತ್ತು ಮನೇಲಿ, ಪೈಡ್ ಪೈಡ್ ಅಂತ ಒದೆ ಬೀಳಲಿಲ್ಲ ಅಷ್ಟೇ.
ಇದೆಲ್ಲ ಬೇಕಿತ್ತ ನಿಮಗೆ ಅಂತ ಕೇಳಿದ್ಲು ಆ ಸಾಂಗ್ ನೋಡಿದ ತಕ್ಷಣ. ಇಲ್ಲಮ್ಮ, ನಾನು ಹೇಳಿದೆ ಕೊರಿಯೋಗ್ರಫರ್ ಫಸ್ಟ್ ಮಾಡಿಸಿದ್ ಬೇರೆ, ಇಲ್ಲಿ ಯಾವ್ದೋ ಬೇರೆ ತೋರಿಸ್ತಾ ಇದ್ದಾರೆ, ಮೋಸ್ಟ್ಲಿ ಎ I L ಏನಾದ್ರು ಮಾಡ್ಬಿಟ್ಟಿದ್ದಾರೆ, ನಾನು ಮಾಡಿಲ್ಲ ಇದನ್ನೆಲ್ಲ ಅಂದೆ. ಸೊ ಹಾಗೆ ಡ್ಯಾನ್ಸ್ ಮಾಡಕ್ ಬರ್ದೇ ಇರೋ ಕೋತಿ ಹತ್ರನೂ ಕುಣಸಕ್ ಬರುತ್ತೆ ಅನ್ನೋಂಥ ಡ್ಯಾನ್ಸ್ ಮಾಸ್ಟರ್ ಅವರು. And thank you for the music director.